AshaRani ಮಲೆನಾಡು ಹುಡುಗಿ ನನಗೆ ಅಕಸ್ಮಾತ್ತಾಗಿ ಕೂಡ್ಲಿನಲ್ಲಿ ಭೇಟಿಯಾಯಿತು.
ರೋಡ್ ಸರಿ ಇಲ್ಲ ಅಲ್ಲಿ. ಈ ರೂಟ್ ಹೋಗೋಕೆ ಕೇಳು, ಇಲ್ಲ ಕೂಡ್ಲವ್ರು ಡ್ರಾಪಿಂಗ್ ಏನು ಕೊಟ್ಬಿಡು.
ನನಗೆ ಭಾಳ ಖುಷಿಯಾಯಿತು.
ಅವ್ರ ಎದುರು ಕೊಡೋಕೆ ಹೋಗ್ಬೇಡ, ಮುಂಚೆನೇ ಬಂದು
ಹೇಳಿ ಕೇಳಿ ಮಲೆನಾಡಿನ ಹುಡುಗಿ. ಹಾಗಾಗಿ ಈ ಭಾಗದ ಎಲ್ಲ ಪ್ರವಾಸಿ ಕ್ಷೇತ್ರಗಳು, ಧಾರ್ಮಿಕ ಕ್ಷೇತ್ರಗಳು, ತೀರ್ಥಯಾತ್ರಾ ಕ್ಷೇತ್ರಗಳು, ನದಿ ಸಂಗಮಗಳು, ಮಲೆನಾಡಿನ ಸೊಬಗು, ಇಲ್ಲಿಯ ವಿಶಿಷ್ಟತೆ ವಿಶೇಷತೆಯನ್ನು ತೋರಿಸೋಕ್ಕೋಸ್ಕರನೇ ತನ್ನ ಯೂಟ್ಯೂಬನ್ನು ಮೀಸಲಾಗಿಟ್ಟು ಈ ನಿಟ್ಟಿನಲ್ಲಿ ಒಂದಿಷ್ಟು ನಾನು ಕ್ಷೇತ್ರ ಪ ಸಾಹಸ ಮಾಡ್ತೀನಿ, ಕ್ಷೇತ್ರ ಪರಿಚಯ ಮಾಡ್ತೀನಿ, ಪ್ರವಾಸಿಗರಿಗೆ ಒಂದಿಷ್ಟು ಮಾಹಿತಿಗಳು ಒದಗಿಸ್ತೀನಿ ಅಂಥೇಳಿ ಒಂದು ಯೂಟ್ಯೂಬನ್ನು ಹೊಸದಾಗಿ ಆರಂಭಿಸಿ, ಮೊದಲಿಗೆ ನಾನು ಕೂಡ್ಲಿ ಕ್ಷೇತ್ರಕ್ಕೆ ಇವತ್ತು ಅಕಸ್ಮಾತ್ತಾಗಿ ನಾನು ಒಂದು ಧಾರ್ಮಿಕ ಕೈಂಕರ್ಯಕ್ಕೆ ಬಂದಿದ್ದೆ.
ಕೂಡಲಿ ಬೀರೂರು ಕೂಡಲಿ ಕೂಡಲಿ ಬಿಟ್ಟು ವಾಪಸ್ ಬಾ. ನಾವು ಮೋಸ್ಟ್ಲಿ ನಿನ್ನೆ ಕಡೂರಿಂದ ಗಾಡಿ ಮಾಡ್ಕೊಂಬಂದಿದ್ದೆ, ಡ್ರಾಪ್ ಕೊಟ್ಟವ್ರೆ ತಗೊಂಡಿದ್ರು. ಕಡೂರಿಂದ ಕೂಡಲಿ ಬಿಟ್ಟು ವಾಪಸ್ ಆದ್ರೆ ಈಗ ಮೋಸ್ಟ್ಲಿ ಬೀರೂರು ಕೂಡಲಿ ಎಲ್ಲ ಎರಡು ತಗೋಬೋದು, ಇಲ್ಲ ಎರಡೂವರೆ ಅಷ್ಟೇ ಲಾಸ್ಟ್, ಎರಡೂವರೆ ಎರಡು ಎರಡು. ಹಾಂ, ಇವತ್ತು ಕೂಡಲಿನೇ ಕೂಡಲಿ ಅವರು ಕಾರ್ಯಕ್ಕೆ ಬಂದಿ ಅಂತಿದ್ದಾರೆ.
ಅವರು ಭೇಟಿಯಾಯಿತು, ಶುಭ ಹಾರೈಕೆ ಕೊಡಿ ಅಂದರು. ಶುಭ ಹಾರೈಸೋದಲ್ಲ, ನನ್ನ ಸಂಪೂರ್ಣವಾದ ಆಶೀರ್ವಾದ ಇರುತ್ತೆ, ಬೆಂಬಲ ಇರುತ್ತೆ. ಈ ಯೂಟ್ಯೂಬು ನಮ್ಮ ಎಲ್ಲ ಪ್ರವಾಸಿಗರಿಗೆ, ಧಾರ್ಮಿಕ ಸಂಸ್ಕಾರದ ಜನರಿಗೆ, ಶ್ರದ್ಧಾಭಕ್ತಿ ಇರುವಂಥ ನಮ್ಮ ಭಕ್ತಾದಿಗಳಿಗೆ, ಆಸ್ತಿಕರಿಗೆ ಎಲ್ಲ ರೀತಿಯ ಪೂರಕವಾದ ಪ್ರೇರಕವಾದ ಮಾಹಿತಿಯನ್ನು ಕೊಡಲಿ ಅಂಥೇಳಿ ನಾನು ಹಾರೈಸ್ತೀನಿ. ಈ ಮಲೆನಾಡಿನ ಹೆಣ್ಣುಮಗಳು ಆಶಾ ಹಮ್ಮಿಕೊಂಡಿರುವ ಈ ಸಾಹಸ ಕಾರ್ಯಕ್ಕೆ ನನ್ನ ಆಶೀರ್ವಾದ, ಪ್ರೋತ್ಸಾಹ, ಬೆಂಬಲ ಖಂಡಿತವಾಗಲೂ ಇರುತ್ತೆ ಅನ್ನೋದನ್ನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಎರಡು ನದಿಗಳ ಸಂಗಮನ ತೋರಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ದೀನಿ. ಅದು ಯಾವ್ಯಾವ ನದಿಗಳಪ್ಪ ಅಂತಂದರೆ ತುಂಗಾ ಮತ್ತು ಭದ್ರಾ ನದಿಯ ಸಂಗಮವನ್ನು ತೋರಿಸ್ಲಿಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ತುಂಗಾ ಭದ್ರಾ ನದಿಗಳು ಎರಡೂ ಒಂದೇ ಸ್ಥಳದಲ್ಲುಟ್ಟಿ ಬೇರೆ ಬೇರೆ ದಿಕ್ಕಿನಲ್ಲಿ ಹರಿದು ಮತ್ತೆ ಒಂದೇ ಸ್ಥಳದಲ್ಲಿ ಇಬ್ಬರೂ ಸೇರಿಕೊಂಡು ಮುಂದೆ ಹೋಗ್ತಾರೆ. ಇಬ್ಬರು ಬೆರೆತ್ಬಿಟ್ಟು ಒಂದೇ ಆಗಿ ತುಂಗಾ ಭದ್ರಾ ಅನ್ನೋ ಒಂದೇ ಹೆಸರಿನಿಂದ ಮುಂದೆ ಸಾಕ್ತಾರೆ. ಎಲ್ಲಿವರೆಗೂ? ಸಮುದ್ರ ತಲುಪೋವರೆಗೂ ಸಾಕ್ತಾರೆ. ಆ ಒಂದು ತುಂಗಾ ಮತ್ತು ಭದ್ರಾ ಇಬ್ಬರೂ ಸಹ ಸೇರುವಂಥ ಸಂಗಮ ಸ್ಥಳಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಅದನ್ನು ಫುಲ್ಲು ವಿಡಿಯೋ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ವೀಕ್ಷಕರೇ, ದೇವಮೂಲ, ನದಿ ಮೂಲ ಹಾಗೂ ಋಷಿ ಮೂಲಗಳನ್ನು ಹುಡುಕಲೇಬಾರದು ಅನ್ನುವ ಗಾದೆ ಮಾತಿದೆ. ಆದರೂ ಸಹ ನಾವು ತುಂಗಭದ್ರಾ ನದಿಗಳ ಮೂಲವನ್ನು ಹುಡುಕಿ ಹೊರಟಾಗ ನಮಗೆ ದೊರಕಿದ ಮಾಹಿತಿ ಅಂದರೆ ತುಂಗ, ಭದ್ರಾ ಹಾಗೂ ನೇತ್ರಾವತಿಯರು ಮೂವರು ತ್ರಿವಳಿಗಳು. ಆಶ್ಚರ್ಯ ಅಂದರೆ ಈ ಮೂರು ನದಿಗಳು ಒಂದೇ ಸ್ಥಳದಲ್ಲಿ ಹುಟ್ಟಿ ಬೇರೆ ಬೇರೆಯಾಗಿ ಹರಿದು ಸುಮಾರು ದೂರ ಕ್ರಮಿಸಿದ ನಂತರ ಮತ್ತೆ ತುಂಗಾ ಹಾಗೂ ಭದ್ರಾ ಒಂದಾಗಿ ಕೂಡಲಿ ಎಂಬ ಸ್ಥಳದಲ್ಲಿ ಸಂಗಮಗೊಂಡು ಮುಂದೆ ತುಂಗಭದ್ರಾ ಹೆಸರಿನಿಂದ ಹರಿದು ಹೋಗ್ತಾರೆ. ತುಂಗಾ ಮತ್ತು ಭದ್ರಾ ನದಿಗಳ ಉಗಮ ಸ್ಥಳ ಇರುವುದು ಚಿಕ್ಕಮಗಳೂರು ಜಿಲ್ಲೆಯ ಪಶ್ಚಿಮ ಘಟ್ಟಗಳಿಗೆ ಹೊಂದಿಕೊಂಡಂತೆ ಇರುವ ಗಂಗಾಮೂಲ ಅಂದರೆ ವರಾಹ ಪರ್ವತದಲ್ಲಿ. ಇದು ಶೃಂಗೇರಿ ಕ್ಷೇತ್ರದಿಂದ ಕುದುರೆಮುಖದ ಕಡೆಗೆ ಸಾಗುವ ಸುಮಾರು ಮೂವತ್ತು ಕಿಲೋಮೀಟರ್ ದೂರದ ಪಶ್ಚಿಮ ಘಟ್ಟಗಳ ಅರಣ್ಯದಲ್ಲಿ ಗಂಗಾಮೂಲ ಎಂಬ ಪರ್ವತ ಇದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು ಸಾವಿರದ ನಾನ್ನೂರ ಐವತ್ತೆಂಟು ಮೀಟರ್ ಎತ್ತರದಲ್ಲಿದೆ. ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಗಡಿಯಲ್ಲಿ ನಮಗೆ ಸಿಕ್ಕತ್ತೆ. ಆ ಗಡಿನಲ್ಲಿ ಒಂದು ಕಿರುಗುಹೆ ಇದೆ. ಈ ಕಿರುಗುಹೆಯಲ್ಲಿ ತೀರ್ಥ ಸ್ವರೂಪಿ ಜಲ ಉದ್ಭವವಾಗಿ ಹರಿಯುತ್ತಾ ಹರಿಯುತ್ತಾ ಅದು ಮುಂದೆ ಮೂರು ಭಾಗವಾಗಿ, ಒಂದು ಭಾಗ ಶೃಂಗೇರಿಯತ್ತ ಹರಿದು ತುಂಗೆ ಅಂತ ಹೆಸರು ಪಡ್ಕೊಂಡ್ರೆ, ಇನ್ನೊಂದು ಭಾಗ ಭದ್ರಾ ನದಿಯಾಗಿ ಭದ್ರಾವತಿಯತ್ತ ಹರಿಯುತ್ತೆ. ಉಳಿದ ಇನ್ನೊಂದು ಭಾಗ ನೇತ್ರಾವತಿ ಎನ್ನುವ ಹೆಸರಿನಿಂದ ಧರ್ಮಸ್ಥಳ ಮತ್ತು ಮಂಗಳೂರಿನ ಮೂಲಕ ಅರಬ್ಬಿ ಸಮುದ್ರ ಸೇರಿಕೊಳ್ಳುತ್ತೆ. ಒಂದೇ ಸ್ಥಳದಲ್ಲಿ ಹುಟ್ಟಿದ ಈ ಮೂರೂ ನದಿಗಳು ಮುಂದೆ ಮೂರು ಭಾಗವಾಗಿ ಹರಿಯುತ್ತಾ ಕಾಣೆಯಾಗ್ಬಿಡುತ್ತೆ. ತುಂಗಾ ನದಿ ಆ ನಂತರದಲ್ಲಿ ನಾಗತೀರ್ಥ ಎಂಬ ಸ್ಥಳದಲ್ಲಿ, ಭದ್ರಾ ನದಿ ವರಾಹತೀರ್ಥ ಎಂಬ ಸ್ಥಳದಲ್ಲಿ ಸಣ್ಣ ಸಣ್ಣ ಜರಿಯ ರೂಪದಲ್ಲಿ ಮತ್ತೆ ಕಾಣಿಸಿಕೊಳ್ತವೆ. ನಾಗತೀರ್ಥದಿಂದ ತುಂಗಾ ನದಿ ಶೃಂಗೇರಿ, ತೀರ್ಥಹಳ್ಳಿ ಮೂಲಕ ಸುಮಾರು ನೂರ ನಲವತ್ತೇಳು ಕಿಲೋಮೀಟರ್ ಕ್ರಮಿಸಿ ಶಿವಮೊಗ್ಗದ ಶಿವಮೊಗ್ಗದ ಕಡೆಯಿಂದ, ಶಿವಮೊಗ್ಗದ ಇದು ಶಿವಮೊಗ್ಗದ ತುಂಗಾ ಹೊಳೆ, ಶಿವಮೊಗ್ಗದ ಕಡೆಯಿಂದ ಕೂಡಲಿ ಕಡೆ ಹೊರಟುತ್ತೆ. ಅಂದರೆ ಪಿಳ್ಳಂಗೀರಿ ಮಾರ್ಗವಾಗಿ, ಪಿಳ್ಳಂಗೀರಿ ಗೊತ್ತಲ್ವಾ, ನಮ್ಮ ವೆಂಕಟರಮಣನ ಬೆಟ್ಟ ಇರುವ ಊರು, ಆ ಪಿಳ್ಳಂಗಿರಿ ಮಾರ್ಗವಾಗಿ ಕೂಡಲಿಯತ್ತ ಹರಿದು ಹೊರಡ್ತಾಳೆ.
ಭದ್ರಾ ನದಿಯು ವರಾಹ ತೀರ್ಥದಿಂದ ಜರಿ ರೂಪದಲ್ಲಿ ಹುಟ್ಟಿ ಮುಂದೆ ಹರಿಯುತ್ತಾ ಹರಿಯುತ್ತಾ ಹೊರನಾಡು, ಕಳಸ, ಲಕ್ಕವಳ್ಳಿ ಮೂಲಕ ಭದ್ರಾವತಿಗೆ ಬಂದು ಭದ್ರಾವತಿ ಮೂಲಕ ಸುಮಾರು ನೂರ ಎಪ್ಪತ್ತೊಂದು ಕಿಲೋಮೀಟರ್ ದೂರ ಕ್ರಮಿಸಿ ಕೂಡಲಿಯನ್ನು ತಲುಪಿ ಅಲ್ಲಿ ತುಂಗಾ ನದಿಯೊಡನೆ ಸಂಗಮವಾಗುತ್ತೆ. ಈ ಭದ್ರಾ ನದಿಗೆ ಭದ್ರಾ ಅಂತ ಹೇಳಿ ಯಾಕೆ ಹೆಸರಿಟ್ರು ಅಂದರೆ, ಈ ಭದ್ರಾ ನದಿ ಭೋರ್ಗರಿತ ಹರಿತಾಳೆ, ತುಂಬ ರಭಸವಾಗಿ ಭೋರ್ಗರಿತ ಶಬ್ದ ಮಾಡ್ತಾ ಹರಿತಾಳೆ. ಹಾಗಾಗಿ ಇವಳಿಗೆ ಭದ್ರೆ ಅಂತೇಳಿ ಹೆಸರಿಡ್ತಾರೆ. ಸ್ವಲ್ಪ ಕೊಳಕಿ ನಮ್ಮ ಭದ್ರೆ, ನೀರು ಸ್ವಚ್ಛವಾಗಿರಲ್ಲ. ನಮ್ಮ ತುಂಗೆ ತುಂಬ ಸಹನಶೀಲೆ, ನಿಧಾನ ಗುಣದವಳು, ಸಿಹಿ ನೀರಿನವಳು. ಲಜ್ಜೆ ತುಂಬಿದ ಹೆಣ್ಣು ಹೇಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಡೀತಾಳೋ ಆ ಒಂದು ಸ ಗುಣ ನಮ್ಮ ತುಂಗೆಗೆ. ಅವಳು ಸಹನಶೀಲೆ. ಭದ್ರೆ ಜೋರು, ರಭಸ, ಗಯ್ಯಾಳಿ ಟೈಪು. ಹಾಗಾಗಿ ಇವಳಿಗೆ ಭದ್ರೆ ಅಂತ ಹೆಸರಿಟ್ರು. ಈ ಭದ್ರೆ ನದಿಯ ದಂಡೆ ಮೇಲಿರುವ ಊರೇ ಭದ್ರಾವತಿ ಅಂತೇಳಿ ಹೆಸರಾಯಿತು. ಪಾಪ ನಮ್ಮ ಭದ್ರಾ ನದಿಗೆ ನಾನು ಕೊಳಕಿ ಅಂತ ಹೇಳಿದೆ, ಯಾಕೆ ಗೊತ್ತಾ? ಅದು ನಾವು ಮನುಷ್ಯರು ಮಾಡಿರುವ ದುರ್ಗುಣಗಳಿಂದ ಆಗಿರೋದು. ಭದ್ರಾವತಿಲಿದ್ಯಾ ಇದ್ದಂತಹ ಫ್ಯಾಕ್ಟ್ರಿಗಳ ಎಲ್ಲ ನೀರನ್ನು ಭದ್ರಾ ನದಿಗೆ ಬಿಡ್ತಾರೆ. ಹಾಗಾಗಿ ಭದ್ರಾ ನದಿಯ ನೀರು ಸ್ವಲ್ಪ ಕೊಳಕು. ಅಲ್ಲಿ ತುಂಬ ವರ್ಷಗಳ ಕಾಲ ಮೀನುಗಳು ಸಾಯ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ಬಿಸಿ, ತುಂಗಾ ನದಿ ಮುಟ್ಟಿದ್ರೆ ಕೂಲಾಗ ಸ್ಪರ್ಶ ಆಗತ್ತೆ. ಭದ್ರಾ ನದಿ ಬಿಸಿ, ಬಿಸಿ ನೀರು ಅಂತ ಎಲ್ಲರೂ ಹೇಳ್ತಾರೆ. ಭದ್ರೆ ಬಿಸಿ, ತುಂಗೆ ಕೂಲು. ಭದ್ರಾ ನದಿ ಬಿಸಿ ಆಗ್ಲಿಕ್ಕೆ ಪಾಪ ಅವಳ ಸ್ವಗುಣ ಅಲ್ಲ ಅದು. ಮನುಷ್ಯರು ಫ್ಯಾಕ್ಟ್ರಿ ನೀರುಗಳನ್ನು ಬಿಡ್ತಾರೆ, ಕುದೀತಿರೋ ನೀರು, ಫ್ಯಾಕ್ಟ್ರಿಯಿಂದ ಕುದೀತಿರೋ ನೀರನ್ನು ಭದ್ರಾ ನದಿಗೆ ಬಿಡ್ತಾರೆ, ಕೊಳಕು ನೀರನ್ನು ಭದ್ರಾವತಿಗೆ ಬಿ ಭದ್ರಾ ನದಿಗೆ ಬಿಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಭದ್ರೆ ಸ್ವಲ್ಪ ಕೊಳಕು, ಬಿಸಿ ಅಂತ ಹೇಳಿ ಹೇಳ್ತಾರೆ. ಫ್ರೆಂಡ್ಸ್, ನಾನಲ್ಲಿ ಸೇತುವೆ ಹತ್ರ ಭದ್ರಾ ನದಿ ತೋರಿಸ್ದೆ ಅಲ್ವಾ, ಭದ್ರಾವತಿ ಕಡೆಯಿಂದ ಇದು ಭದ್ರಾ ನದಿ. ಇನ್ನು ಇಪ್ಪತ್ತು ಮಾರು ದೂರದಲ್ಲಿ ತನ್ನ ತಂಗಿ ತುಂಗೆಯನ್ನು ಸೇರ್ಲಿಕ್ಕೆ ಹರಿದು ಬರ್ತಾ ಇದ್ದಾಳೆ. ತೋರಿಸ್ತೀನಿ ನೋಡಿ, ಎರಡೂ ಸಂಗಮ ಸ್ಥಳನ ಈಗ ತೋರಿಸ್ತೀನಿ. ಈ ಕಡೆಯಿಂದ ಬರ್ತಾ ಇರೋದು ಇದು ಭದ್ರಾ ನದಿ.
ಇದು shivamogga ಕಡೆಯಿಂದ ಬರ್ತಿರುವಂತಹ ತುಂಗಾ ನದಿ. ಇವೆರಡು ಕೇವಲ ಈಗ ಸಂಗಮ ಆಗಲಿಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಮಾರು ದೂರದಲ್ಲಿರುವ ನದಿನ ನಾನು ತೋರಿಸ್ತಾ ಇದ್ದೀನಿ. ಎಡಭಾಗದಲ್ಲಿ ಹರಿದು ಬರ್ತಾ ಇರೋದು ತುಂಗಾ ನದಿ, ಬಲಭಾಗದಿಂದ ಭದ್ರಾ ನದಿ ಬರ್ತಾ ಇದೆ. ಕೇವಲ ಇನ್ನೊಂದು ಹತ್ತರಿಂದ ಹದಿನೈದು ಮಾರು ದೂರದಲ್ಲಿ ಇಬ್ಬರು ಸಂಗಮ ಆಗ್ತಾರೆ. ಬನ್ನಿ ಆ ಪ್ಲೇಸ್ನ ತೋರಿಸ್ತೀನಿ. ಇದೇ ಪ್ಲೇಸ್ ನೋಡಿ ಫ್ರೆಂಡ್ಸ್. ಈ ಎಡಗಡೆ ಭಾಗದಿಂದ ತುಂಗೆ ಬಂದ್ಲು, ಬಲಭಾಗದಿಂದ ಭದ್ರೆ ಬಂದ್ಲು, ಇಲ್ಲಿ ಸಂಗಮ ನೋಡಿ. ಈ ಕಡೆಯಿಂದ ತುಂಗೆ ಬರ್ತಾ ಇದ್ದಾಳೆ, ಈ ಕಡೆಯಿಂದ ಭದ್ರೆ ಬರ್ತಾ ಇದ್ದಾಳೆ. ಇದು ಸಂಗಮ ಸ್ಥಳ. ಇದು ಇಬ್ರು ಇಲ್ಲಿ ಮಿಕ್ಸ್ ಆದ್ರು. ಇಲ್ಲಿಂದ ಏನು ಇಲ್ಲಿಂದ ನಾನು ತೋರಿಸ್ತಾ ಇದ್ದೀನಲ್ಲ ಈ ಪ್ರದೇಶದಿಂದ ಅವರಿಬ್ರು ತುಂಗಭದ್ರಾ ಒಬ್ಬರೇ ಆಗ್ಬಿಟ್ಟು ಮುಂದೆ ಹರಿತಾರೆ. ಇದು ಪುಣ್ಯ ಸ್ಥಳ ಅಂತ ಹೇಳಿ ಇಲ್ಲಿಗೆ ನೂರಾರು ಜನ ಬಂದು ಸ್ನಾನ ಮಾಡಿಬಿಟ್ಟು ದೇವರಲ್ಲಿ ಭಕ್ತಿಯಿಂದ ನಮಸ್ಕರಿಸ್ತಾರೆ. ಇಲ್ಲಿ ಹಬ್ಬ ಹುಣ್ಣಿಮೆಗಳಲ್ಲಿ, ಕಾರ್ತಿಕ ಮಾಸಗಳಲ್ಲಿ ಇಲ್ಲಿ ಸ್ನಾನ ಮಾಡಿದ್ರೆ, ಅಂದರೆ ಸಂಗಮ ಸ್ಥಳದಲ್ಲಿ ಸ್ನಾನ ಮಾಡಿದ್ರೆ ಕೋಟಿ ಪುಣ್ಯ ಲಭಿಸುತ್ತೆ ಅನ್ನುವ ನಂಬಿಕೆ ಇದೆ. ಈ ತುಂಗಭದ್ರಾ ನದಿಯ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪಾಪ ಕರ್ಮಗಳು ಕಳೆಯುತ್ತೆ, ರೋಗ ರುಜಿನಗಳು ವಾಸಿಯಾಗುತ್ತೆ ಅನ್ನೋ ನಂಬಿಕೆಯಿಂದ ದೂರ ದೂರಗಳಿಂದ ಇಲ್ಲಿ ಭಕ್ತರು ಬಂದು ಸ್ನಾನ ಮಾಡ್ತಾರೆ. ಎರಡೂ ನದಿ ಸಂಗಮವಾಗುವ ಸ್ಥಳದಲ್ಲಿ ಸಂಗಮೇಶ್ವರನ ದೇವಸ್ಥಾನ ಇದೆ. ಇದು ಈಗ ಮುಳುಗೋಗಿದೆ, ಇದು ನೀರು ಫುಲ್ ಆಗಿದೆ ಅಲ್ಲ, ಮುಳುಗಿದೆ. ನೀರು ಕಡಿಮೆ ಆದಾಗ ಆ ದೇವಸ್ಥಾನ ಕಾಣುತ್ತೆ. ಪ್ರತಿ ವರ್ಷ ಯುಗಾದಿಗೆ ಮೂರು ದಿನ ಬಹುದೊಡ್ಡ ಜಾತ್ರೆ ಆಗುತ್ತೆ. ಆ ಜಾತ್ರೆ ಸಮಯದಲ್ಲಿ ಬಂದಾಗ ನಾ ಇದನ್ನೆಲ್ಲ ನೋಡಿದ್ದೀನಿ. ಸಂಗಮೇಶ್ವರನಿಗೆ ನಾವು ಅಣ್ಣ ಪೂಜೆ ಮಾಡಿಸಿದ್ದೀವಿ, ಹಾಗಾಗಿ ಅದು ನನಗೆ ಗೊತ್ತು. ಈಗ ಫುಲ್ ಖಾಲಿ, ನೀರು ತುಂಬಿದೆ, ಹಾಗಾಗಿ ಕಾಣಿಸಲ್ಲ. ಇದು ಸ್ನೇಹಿತರೆ, ಇದು ತೆಪ್ಪ ಅಂತ ಹೇಳಿ. ದೋಣಿ ಬದಲಾಗಿ ಇಂಥ ನದಿಗಳಲ್ಲಿ ನದಿಗಳು ತುಂಬಿದಾಗ ಈ ದಡದಿಂದ ಆ ದಡಕ್ಕೆ ಹೋಗಬೇಕು ಅಂದರೆ ಇದನ್ನು ಉಪಯೋಗಿಸ್ತಾರೆ. ಇದಕ್ಕೆ ತೆಪ್ಪ ಅಂತ ಹೇಳಿ ಕರೀತಾರೆ. ಈಗ ಕೂಡಲಿ ಸಂಗಮದಲ್ಲೂ ಸಹ ನದಿ ತುಂಬಿರೋದ್ರಿಂದ ತೆಪ್ಪದ ಮೂಲಕ ಆ ಕಡೆ ಬದಿನಲ್ಲಿ ಒಂದು ಐದು ಪಂಚಲಿಂಗಗಳ ಒಂದು ದೇವಸ್ಥಾನ ಇದೆ. ದೇವಸ್ಥಾನ ಅಂದರೆ ಒಂದು ಚಿಕ್ಕದು ಬಂಡೆಕಲ್ಲಿದೆ. ಬಂಡೆಕಲ್ಲಿಗೆ ನೀರೆಲ್ಲ ಕೊರೆದು ಬಂಡೆಕಲ್ಲು ಗುಹೆ ಟೈಪ್ ಆಗಿದೆ. ಅಲ್ಲಿ ಲಿಂಗು, ಐದು ಲಿಂಗಗಳಿದೆ. ಪಂಚಲಿಂಗ ದರ್ಶನ ಆಯಿತು, ಐದು ಲಿಂಗಗಳಿದೆ. ಇನ್ನೊಂದು ಕೂಡ್ಲಿಯನ್ನ ಕರ್ನಾಟಕದ ಕಾಶಿ ಅಂತ ಕರೀತಾರೆ. ಯಾಕೆ ಅಂದರೆ ಅದು ಹೆಜ್ಜೆ ಇಟ್ಟಲ್ಲೆಲ್ಲ ಲಿಂಗಗಳಿದೆ ಅಲ್ಲಿ.
ತುಂಗಾ, ಭದ್ರಾ, ನೇತ್ರ ಈ ಮೂರು ನದಿಗಳು ಹುಟ್ಟಲಿಕ್ಕೆ ಪೌರಾಣಿಕವಾಗಿ ಒಂದು ಹಿನ್ನೆಲೆ ಇದೆ ಅಂತ ಹೇಳ್ತಾರೆ. ಅದೇನಪ್ಪ ಅಂದರೆ, ಹಿಂದೆ ಹಿರಣ್ಯಕಶಿಪುವಿನ ತಮ್ಮ ಹಿರಣ್ಯಕ್ಷ ಭೂದೇವಿಯನ್ನು ಪಡಿಲಿಕ್ಕೋಸ್ಕರ ಅವಳನ್ನು ಬಲಾತ್ಕಾರವಾಗಿ ಎತ್ಕೊಂಡು ಹೋಗುವಾಗ ಅವಳು ಶ್ರೀ ಹರಿಯನ್ನು ಬೇಡ್ತಾಳೆ. ಆಗ ಶ್ರೀ ವಿಷ್ಣು ವರಾಹ ರೂಪದಲ್ಲಿ ಬಂದ್ಬಿಟ್ಟು ಹಿರಣ್ಯಕ್ಷನನ್ನು ಕೊಂದು ಭೂದೇವಿಯನ್ನು ರಕ್ಷಣೆ ಮಾಡ್ತಾರೆ. ಆ ರಕ್ಷಣೆ ಮಾಡಿ ಆ ಸಂದರ್ಭದಲ್ಲಿ ಇಬ್ಬರಿಗೂ ಘೋರ ಯುದ್ಧ ಆಗತ್ತೆ. ಆ ಯುದ್ಧದಿಂದ ಭೂದೇವಿಯನ್ನು ರಕ್ಷಿಸಿ ತುಂಬ ಆಯಾಸ, ಕೋಪ ಎಲ್ಲ ಇದ್ದಾಗ ಸ್ವಲ್ಪ ರ ಸಮಾಧಾನ ಮಾಡ್ಕೊಳ್ಳಿಕ್ಕೆ, ವಿಶ್ರಾಂತಿ ಪಡೀಲಿಕ್ಕೆ ನಮ್ಮ ಪಶ್ಚಿಮ ಘಟ್ಟದ ಒಂದು ಬೆಟ್ಟದ ಮೇಲೆ ಬಂದು ಕೂತು ವಿಶ್ರಾಂತಿ ಪಡೀತಾರೆ. ಅದೇ ವರಾಹ ಬೆಟ್ಟ. ಹೀಗೆ ವರಾಹ ಸ್ವಾಮಿ ವಿಶ್ರಾಂತಿ ಪಡೆಯುವಾಗ ಅವರ ಎಡಕೋರೆಯಿಂದ ಬಿದ್ದಂತಹ ನೀರಿನ ಹನಿ ತುಂಗಾ ನದಿಯಾಯಿತು, ಬಲಕೋರೆಯಿಂದ ಬಿದ್ದಂತಹ ನೀರಿನ ಹನಿ ಭದ್ರಾ ನದಿಯಾಯಿತು, ಅವರ ಕಣ್ಣಿನಿಂದ ಉದುರಿದಂತಹ ಹನಿಗಳು ನೇತ್ರಾವತಿ ನದಿಯಾಯಿತು ಅಂತ ಹೇಳಿ ಪೌರಾಣಿಕವಾಗಿ ಹೇಳ್ತಾರೆ. ಅವುಗಳೇ ಮುಂದೆ ನದಿಯಾಗಿ ಹರಿದು ಬರ್ತವೆ ಅಂತ ಹೇಳಿ. ಫ್ರೆಂಡ್ಸ್, ಇಷ್ಟೇ ಅಲ್ಲದೆ ಈ ಒಂದು ಸಂಗಮ ಸ್ಥಳದಲ್ಲಿ ಸ್ನಾನ ಮಾಡಿದ್ರೆ ಪಾಪ ಕರ್ಮಗಳೆಲ್ಲ ಹೋಗುತ್ತೆ ಅನ್ನೋ ನಂಬಿಕೆ ಜೊತೆಗೆ ಈ ಸಂಗಮದಲ್ಲಿ ಪಿತೃ ಕಾರ್ಯಗಳನ್ನು ಮಾಡಿ ಪಿಂಡದ ಹಾಕಿದ್ರೆ ಆ ಆತ್ಮಗಳಿಗೆ ಮೋಕ್ಷ ಸಿಕ್ಕತ್ತೆ, ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನೋ ನಂಬಿಕೆಯಿಂದ ಇಲ್ಲಿ ದೂರದ ದೂರದ ಊರುಗಳಿಂದ ಎಲ್ಲ ಬಂದು ಇಂಥ ಕಾರ್ಯಗಳನ್ನೆಲ್ಲ ಇಲ್ಲಿ ಮಾಡ್ತಾರೆ.
ತುಂಬ ಕಡೆ ಅಲ್ಲಲ್ಲೇ ಕುಳಿತು ಈ ಒಂದು ಕಾರ್ಯಗಳನ್ನು ಭಟ್ರುಗಳು ಮಾಡಿಸ್ತಾ ಇದ್ರು. ಹೋಮಗಳು ನಡೀತಾ ಇತ್ತು, ಪಿಂಡ ಪ್ರದಾನ ಕಾರ್ಯಕ್ರಮ ನಡೀತಾ ಇತ್ತು. ಫ್ರೆಂಡ್ಸ್, ಈ ಸ್ಥಳ ಇದೆಯಲ್ಲ, ನೂರಾರು ಋಷಿ ಮುನಿಗಳು ಬಂದು ತಪಸ್ಸು ಮಾಡಿದಂಥ ಸ್ಥಳ. ಆದಿ ಶಂಕರಾಚಾರ್ಯರು ಬಂದು ವಿಶ್ರಾಂತಿ ಪಡೆದಂತಹ ಸ್ಥಳ. ಆದಿ ಶಂ ಶಂಕರಾಚಾರ್ಯರು ಸರಸ್ವತಿ ದೇವಿಯನ್ನ ಶೃಂಗೇರಿಗೆ ಕರ್ಕೊಂಡು ಹೊರಟಾಗ ಈ ಸ್ಥಳದ ಒಂದು ಪ್ರಶಾಂತತೆ, ಪವಿತ್ರತೆಯನ್ನು ನೋಡಿ ಇಲ್ಲಿ ಸ್ವಲ್ಪ ದಿ ಸ್ವಲ್ಪ ಹೊತ್ತು ತಂಗಿದ್ರಂತೆ. ಹಾಗಾಗಿ ಇಲ್ಲಿ ಶಾರದಾಂಬೆಯ ಒಂದು ದೇವಸ್ಥಾನ ಸಹ ಇದೆ. ಎಲ್ಲ ಕಡೆ ಶಾರದಾಂಬೆ ಕುಳಿತಿರುವಂತಹ ದೇವಸ್ಥಾನ ಇದ್ರೆ, ಇಲ್ಲಿ ಶಂಕರಾಚಾರ್ಯರ ಹಿಂದೆ ಹೊರಟಿದ್ಲಲ್ಲ, ಹಾಗೆ ನಿಂತಹ ಭಂಗಿಯಲ್ಲಿ ಶಾರದಾಂಬೆ ದೇವಸ್ಥಾನ ಇದೆ. ನಾಳಿನ ವಿಡಿಯೋದಲ್ಲಿ ನಾನು ಶಾರದಾಂಬೆ ದೇವಸ್ಥಾನದ ಸಂಪೂರ್ಣ ಚಿತ್ರಣವನ್ನು ನಿಮಗೆ ಕೊಡ್ತೀನಿ. ಇಂಥ ಪವಿತ್ರವಾದ ಸ್ಥಳವನ್ನು ನಾನು ನಿಮಗೆ ತೋರಿಸಿದ್ಕೆ, ನೀವು ಇದನ್ನು ನೋಡಿದ್ಕೆ, ಆ ದೇವರ ಕೃಪೆ ನಿಮ್ಮ ಮೇಲೆಲ್ಲ ಇರಲಿ ಅಂತ ಹೇಳಿ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ thanks ಹೇಳ್ತಾ ಇದ್ದೀನಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಗೊತ್ತಿಲ್ಲದವರಿಗೆ ತಿಳಿಸಿ. Thank you so much friends. ನಮಸ್ಕಾರಗಳು.